ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ INFORMATIONDK77 YouTube ಚಾನಲ್ಗೆ ಸುಸ್ವಾಗತ. ವೀಕ್ಷಕರೇ, ಐಪಿಎಲ್ನ ಇತಿಹಾಸದಲ್ಲಿ ಚೆನ್ನೈ ಸೂಪರ್ ಕಿಂಗ್ ತಂಡದ ಮಾಲೀಕರು ಆಟಗಾರರಿಗೆ ಸ್ಥಿರತೆಯನ್ನು ಕೊಡುವುದರಲ್ಲಿ ಮತ್ತು ಈ ಪರಂಪರೆಯನ್ನು ಅನುಸರಿಸಿಕೊಂಡು ಬರುವುದರಲ್ಲಿ ಹೆಸರುವಾಸಿಯಾಗಿದ್ದರು ಅಂತ ಹೇಳ್ಬೋದೇನೋ. ಇದಕ್ಕೆ ಕಾರಣ ಸುದೀರ್ಘ 2 ದಶಕಗಳಿಂದ dhoni ಎಂಬ ದೈತ್ಯ ಪ್ರತಿಭೆಯ ಸುತ್ತಲೇ ಆ ತಂಡ ಸುತ್ತುತ್ತಿತ್ತು. ಆದರೆ ಮೊನ್ನೆ ಅಬುಧಾಬಿಯಲ್ಲಿ ನಡೆದಂಥ 2026ರ IPL mini ಹರಾಜಿನಲ್ಲಿ ಈ ಪರಂಪರೆಯನ್ನು ಮುರಿದು ಹೊಸ ಬದಲಾವಣೆಗೆ ನಾಂದಿಯನ್ನು ಹಾಡಿದ್ದಾರೆ ಅಂತ ಅದನ್ನು ಹೇಳಬಹುದೇನೋ. ಕಾರಣ ಯಾವುದೇ ಅನುಭವವೇ ಇಲ್ಲದ ಅನ್ಕ್ಯಾಪ್ಡ್ 19 ವರ್ಷದ ರಾಜಸ್ಥಾನದ karthiksharma ಅವರನ್ನ 14 ಕೋಟಿಯ ಬೃಹತ್ ಮೊತ್ತಕ್ಕೆ ತಂಡಕ್ಕೆ ಸೇರಿಸಿಕೊಂಡಿದ್ದು ಮತ್ತು ಇವರನ್ನ dhoni ನಂತರದ ಯುಗಕ್ಕೆ ಧೋನಿಯ ಉತ್ತರಾಧಿಕಾರಿಯಾಗಿ ಅಡಿಪಾಯ ಹಾಕಲಿಕ್ಕೆ ನಾಂದಿಯನ್ನ ಹಾಡಿದ್ದಾರೆ ಅಂತಾನೂ ಹೇಳ್ಬೋದೇನೋ. ಯಾರಿದು ಹದಿಹರೆಯದ karthiksharma? ಇವರನ್ನ ಯಾಕೆ ಧೋನಿಯ ಉತ್ತರಾಧಿಕಾರಿ ಎಂದು ಕರೆಯಲಾಗುತ್ತಿದೆ? ಇವರ ಜೀವನದ ಹೋರಾಟದ ಹಾದಿ ಹೇಗಿತ್ತು? ಈ ಎಲ್ಲವುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ನೀವು ಏನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಈಗಲೇ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡುವುದನ್ನು ಮರೆಯಬೇಡಿ. ವೀಕ್ಷಕರೇ, karthiksharma ಅವರನ್ನ ಧೋನಿಯ ಉತ್ತರಾಧಿಕಾರಿ ಅಂತ ಕರೆಯಲು ಪ್ರಮುಖ ಕಾರಣ ಬ್ಯಾಟಿಂಗ್ ಶೈಲಿ. ಇಂದಿನ T20 ಕ್ರಿಕೆಟಿಗೆ ಅನುಕೂಲವಾಗಿರುವ ಅವರ ಬ್ಯಾಟಿಂಗ್ ಶೈಲಿಯೇ ಅವರನ್ನು ಇಲ್ಲಿವರೆಗೆ ಕರೆದುಕೊಂಡು ಬಂದಿದೆ ಅಂತ ಹೇಳ್ಬೋದೇನೋ. karthiksharma ಅವರು ಚೆಂಡನ್ನ ಎಲ್ಲಾ ದಿಕ್ಕುಗಳಲ್ಲೂ ಅಟ್ಟುವಂತ ಒಬ್ಬ 360 ಡಿಗ್ರಿ ಆಟಗಾರ ಅಂತ ಕರಿಬಹುದೇನೋ. ಅದರಲ್ಲಿಯೂ ಅವರು ಸ್ಪಿನ್ನರ್ಗಳ ವಿರುದ್ಧ ಆಡುವ ಆಟ ಎಲ್ಲರನ್ನೂ ಗಾಬರಿಗೊಳಿಸಿದೆ ಎಂದು ಹೇಳಬಹುದೇನೋ. ಇದಕ್ಕೆ ಕಾರಣ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಅನುಭವಿ ಸ್ಪಿನ್ನರ್ಗಳಾದ ಶ್ರೇಯಸ್ ಗೋಪಾಲ್ ಮತ್ತು ಕಿಶೋರ್ ಅವರ ಬಾಲನ್ನು ಎದುರಿಸಿದ ರೀತಿ ಮತ್ತು ಅವರನ್ನು ದಂಡಿಸಿದ ರೀತಿ ಅವರೊಬ್ಬ ಇಂದಿನ T20 ಕ್ರಿಕೆಟ್ಗೆ ಅನುಕೂಲಕರ ಆಟಗಾರ ಎಂಬುದು ತಿಳಿಸುತ್ತದೆ. karthiksharmaರವರು ಕೇವಲ T20 ಮಾದರಿ ಕ್ರಿಕೆಟ್ಗೆ ಮಾತ್ರ ಸೀಮಿತವಾಗಿಲ್ಲ, ಅವರು ಎಲ್ಲ ಮಾದರಿಯ ಕ್ರಿಕೆಟ್ನಲ್ಲೂ ತಮ್ಮ ಸಾಮರ್ಥ್ಯವನ್ನು ಸಾಬೀತುಪಡಿಸಿದ್ದಾರೆ ಅಂತ ಹೇಳ್ಬೋದೇನೋ. ಇದಕ್ಕೆ ಕಾರಣ ಅವರು ಪ್ರಥಮ ದರ್ಜೆಯ ಕ್ರಿಕೆಟ್ನಲ್ಲಿ ಚೊಚ್ಚಲ ಪಂದ್ಯದಲ್ಲಿಯೇ ಶತಕವನ್ನು ಬಾರಿಸಿದ್ದು ಇದಕ್ಕೆ ಉದಾಹರಣೆ ಅಂತ ಹೇಳ್ಬೋದೇನೋ. ಶರ್ಮಾ ಅವರು 160ಕ್ಕೂ ಹೆಚ್ಚಿನ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟನ್ನು ಬೀಸುವಂತ ಸಾಮರ್ಥ್ಯವುಳ್ಳ ಆಟಗಾರ. ಇದಕ್ಕೆ ಕಾರಣ ಅವರು ಕೆಳ ಕ್ರಮಾಂಕದಲ್ಲಿ ಆಡುವುದೇ ಕಾರಣ ಅಂತ ಹೇಳ್ಬೋದೇನೋ. karthiksharma ಅವರ ಕೋಚೆ ಹೇಳುವಂತೆ ಕಾರ್ತಿಕ್ ಅವರಿಗೆ ಯಾವುದೇ ಫಾರ್ಮೆಟ್ ಇರಲಿ ದೊಡ್ಡ ಹೊಡೆತಗಳನ್ನು ಬಾರಿಸುವುದು ಅವರಿಗೆ ನೈಸರ್ಗಿಕವಾಗಿ ಒಲಿದು ಬಂದಿದೆ. ಮತ್ತು 8 ವರ್ಷದ ಮಗುವಾಗಿದ್ದಾಗಲೇ ದಿನಕ್ಕೆ 500 ಎಸೆತಗಳನ್ನು ಎದುರಿಸುತ್ತಿದ್ದರು ಮತ್ತು ಪ್ರತಿ ಎಸೆತಗಳನ್ನು ಸಿಕ್ಸರ್ಗೆ ಅಟ್ಟಲು ಪ್ರಯತ್ನಿಸುತ್ತಿದ್ದರು ಎಂಬುದನ್ನು ಕೋಚರ್ ನೆನಪಿಸಿಕೊಳ್ಳುತ್ತಾರೆ.
ಕಾರ್ತಿಕ್ ಶರ್ಮಾರವರ ಈ ಫಿಯರ್ಲೆಸ್ ಮನಸ್ಥಿತಿಯನ್ನು ಕಂಡಂತ CSK ತಂಡದ ಮಾಲೀಕರು ಅವರ ಮೇಲೆ ಇಷ್ಟೊಂದು ದೊಡ್ಡ ಮೊತ್ತವನ್ನು ಸುರಿಯಲು ಅದು ಪ್ರೇರೇಪಿಸಿರಬಹುದು ಎಂದು ಹೇಳಬಹುದೇನು. CSK ತಂಡದಲ್ಲಿ ಧೋನಿಯ ಪಾತ್ರ ಕೇವಲ ಆಟಗಾರನಾಗಿ ಅಲ್ಲ, ಅವರು CSK ತಂಡದ ಬೆನ್ನೆಲುಬು. 44ನೇ ವಯಸ್ಸಿನಲ್ಲಿಯೂ ಅವರು ಆಟವನ್ನು ಆಡಲು ಬಯಸಿದರು. ಆದರೆ ಅವರಿಗಿರುವಂಥ ದೈಹಿಕ ಸಮಸ್ಯೆಗಳು ಚೆನ್ನೈ ತಂಡದ ಮಾಲೀಕರನ್ನ ಭವಿಷ್ಯವನ್ನ ಯೋಚಿಸುವಂತೆ ಮಾಡಿದೆ ಅಂತ ಹೇಳ್ಬೋದೇನೋ. ಇದರ ಭಾಗವಾಗಿಯೇ ಕಾರ್ತಿಕ್ ಶರ್ಮಾರವರನ್ನ ಖರೀದಿಸಿದ್ದು ಅಂತ ಹೇಳ್ಬಹುದೇನೋ. ಕಾರ್ತಿಕ್ ಶರ್ಮಾ ಅವರ ಯಶಸ್ಸಿನ ಕಥೆಯು ಕೇವಲ ಅವರ ಆಟದ ಮೇಲೆ ನಿಂತಿಲ್ಲ. ಅದು ಅಸಂಖ್ಯಾತ ತ್ಯಾಗಗಳು, ಬೆವರ ಹನಿಗಳು ಮತ್ತು ದಶಕಗಳ ಕಾಲದ ಕನಸಿನ ಮೇಲೆ ನಿರ್ಮಾಣವಾಗಿದೆ ಎಂದು ಹೇಳಬಹುದು. CSK ತಂಡದಲ್ಲಿ ಅವರು ಧೋನಿಯ ಉತ್ತರಾಧಿಕಾರಿಯಾಗಿ ಆಯ್ಕೆಯಾಗಿರುವುದು ಅವರ ಜೀವನದ ಅತಿದೊಡ್ಡ ಅವಕಾಶ ಎಂದು ಹೇಗೆ ಹೇಳಬಹುದೋ ಹಾಗೆ ಅದನ್ನು ಸವಾಲು ಅಂತ ಕೂಡ ಹೇಳ್ಬೋದು. ಧೋನಿಯ ಕೂಲ್ ತಂತ್ರಗಾರಿಕೆ, ಕಾರ್ತಿಕ್ ಅವರ ಹಾರ್ಡ್ ಪವರ್ ಹಿಟ್ಟಿಂಗ್ ಎರಡರ ಸಂಯೋಜನೆ IPLನ 2026ರಲ್ಲಿ CSKಯನ್ನು ಮತ್ತೆ ಅಗ್ರಸ್ಥಾನಕ್ಕೆ ಕೊಂಡೊಯ್ಯುವ ಸಾಮರ್ಥ್ಯವನ್ನು ಹೊಂದಿದೆ ಎಂದು ಹೇಳಬಹುದು. ರಾಜಸ್ಥಾನದ ಈ ಪುಟ್ಟ ಹಳ್ಳಿಯ ಹುಡುಗ ಈಗ ಚೆನ್ನೈನ ಯೆಲ್ಲೋ ಆರ್ಮಿಯ ಭವಿಷ್ಯದ ನಾಯಕನಾಗಿ ಉದಯಿಸುತ್ತಿದ್ದಾನೆ ಅಂತಾನೂ ಹೇಳ್ಬಹುದೇನೋ. ಕಾರ್ತಿಕ್ ಶರ್ಮಾ ಅವರ ಈ ಪಯಣವು ಪ್ರತಿಭಾವಂತ ಯುವಕರಿಗೆ ಒಂದು ಸಂದೇಶವನ್ನು ನೀಡುತ್ತದೆ. ಕಷ್ಟಗಳು ಎಷ್ಟೇ ಇದ್ದರೂ ಗುರಿ ಮತ್ತು ಪರಿಶ್ರಮ ಹೊಂದಿದ್ದರೆ ಅವಕಾಶವೇ ವಿಧಿ ಅಂತಾನು ಹೇಳ್ಬಹುದೇನೋ. MS Dhoni ಎಂಬ ದಂತಕಥೆಯ ಕೈಲಿ ಪಳಗಲಿರುವ ಈ T20 baby ಭವಿಷ್ಯದಲ್ಲಿ ಭಾರತೀಯ ಕ್ರಿಕೆಟ್ನ ಧ್ರುವ ತಾರೆಯಾಗುವುದರಲ್ಲಿ ಸಂಶಯವಿಲ್ಲ ಎಂತಾನೂ ಹೇಳ್ಬಹುದೇನೋ. ವೀಕ್ಷಕರೇ, ಕಾರ್ತಿಕ್ ಶರ್ಮಾ ಅವರ ಯಶಸ್ಸಿನ ಹಿಂದೆ ಒಂದು ಕಣ್ಣೀರಿನ ಕಥೆ ಇದೆ ಎಂದು ಹೇಳ್ಬಹುದು. ರಾಜಸ್ಥಾನದ ಭರತ್ಪುರ ಜಿಲ್ಲೆಯ ಈ ಹುಡುಗನ ಯಶಸ್ಸು ಕೇವಲ ಅವರೊಬ್ಬರದ್ದಲ್ಲ, ಅದು ಅವರ ಇಡೀ ಕುಟುಂಬದ ದಶಕದ ಹೋರಾಟದ ಫಲ ಎಂದು ಹೇಳ್ಬೋದೇನೋ. ಇದಿಷ್ಟು ಕಾರ್ತಿಕ್ ಶರ್ಮಾರವರ ಕುರಿತಾಗಿರುವ ಮಾಹಿತಿಯಾಗಿದೆ. ಇದೇ ಥರದ ಮಾಹಿತಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.